ನಿಯತ್ತ ಇರಲಿಕ್ಕ ಗೆಳತಿ ಮಾಡಿದ್ಯಾಕ ಹೇಳ ಪ್ರೀತಿ. ನೀ ಆದ ನಿನ್ನ ಗಂಡ ಕುಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ? ನಿಯತ್ತ ಇರಲಿಕ್ಕ ಗೆಳತಿ ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನೀ ಗಂಡನ ಕೂಡಿ ಅದಿಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ?
Umrani.
ನೆನಪ ಆಗವಾತ ಏನ ಗೆಳತಿ ಸಲಪುರ, ಮರತ ಹೋಗಿ ಕುಂತಿ ನಿಮ್ಮ ಊರ. ನಾ ಮುಟ್ಟಿಲ್ಲ ನಾ ನೀರ, ನಿನ್ನ ಚಿಂತ್ಯಾಗ ಕುಡಿತನ ಬೀರ. ಪ್ರೀತಿ ಮಾಡಿ ನಿಂಗ ಅಣ್ಣವರೇಕ, ಉರಿಸಿದಿ ಏನ ಹೊಟ್ಟಿ ರೇಖ. ಕುರಿಗೋಳ ಕುರಿಗೋಳ ಕಾಯಾಗ ನಿನ್ನ ನೆನಪ ಬಹಳ ಕಾಡತೈತಿ, ಮರೆಯುವುದಿಲ್ಲ ಅಂತ ಹೇಳ್ಯಾರ ಮರತ ಕುಂತಿ. ನಿಯತ್ತ ಇರಲಿಕ್ಕ ಗೆಳತಿ ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನೀ ಗಂಡನ ಕೂಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ?
Arvind Umrani.
ಕುರಿತು ಗೊಂಡ ಬಂದೆನ ನಿಮ್ಮ ಊರಿಗಿ, ನೀನು ಬಂದಿದ್ದಿ ನಮ್ಮ ಕುರಿಯಾಗ. ಸಣ್ಣಂಗ ಬೆಳೆದಿತ್ತ ಸಲಿಗಿ, ನನ್ನ ನೋಡಾಕ ಬರುವಾಕಿ ಕುರಿಗಿ. ಹಗಲು ರಾತ್ರಿ ಹಚ್ಚಾಕಿ ಪೋನ, ಬಿಟ್ಟ ಇರದಂಗ ಗೆಳತಿ ಒಂದು ದಿನ. ನಿಮ್ಮ ಊರಿಗೆ ಬಂದಾಗ ನಾನ ಮನಿಗೆ ಕರೆಸಿದ್ದೀನೇನ? ನಿಮ್ಮ ಅವ್ವನ ಮುಂದ ಬಿರು ಮಾವ ಬಂದಾನ, ಮನಿತಾನ ಕರ್ಕೊಂಡ ಹೋದಿ ಕಳ್ಳ ಬಲ್ಯನ ಎನ್ನ, ಕಳ್ಳ ಬಲ್ಯನ ಎನ್ನ, ಕಡಿಕೂ ಕೊಟ್ಟೆಲ್ಲ ನನಗ ಮನ್ನ. ಕಳ್ಳ ಬಲ್ಯಾನ ಎನ್ನ, ಕಡಿಕು ಕೊಟ್ಟೆಲ್ಲ ನನ್ನ ಮನ್ನ. ನೀ ಎತ್ತ ಇರಲಿಕ ಗೆಳತಿ ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನೀ ಗಂಡ ನಾ ಕೂಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ?
ಜೋಡಿಲೆ ಕುರಿ ಕಾದೇವಿ, ಜೋಡಿಲೆ ಕುರಿ ಕಾದೇವಿ ಜೋರ, ಬ್ಯಾಡ ಅಂದರು ಕೈ ಮ್ಯಾಲ ಹಾಕೊಂಡಿ ಹೆಸರ. ಬಿರು ಅಂತ ನನ್ನ ಹೆಸರ, ನನಗ ಹಾಕಿದಿ ಬೆಳ್ಳಿ ಉಂಗುರ. ಆಗ ಗಂಡನ ಅಂಗ ಹಿಡಿತೈತಿ ಕೈಯ, ಮನಸಾರ ಹೇಳಿದಿ ಪ್ರೀತಿಗೂ ಸಯ್ಯ. ಮೊದಲ ಮೈಯ ಮುಟ್ಟಿ ಮೊದಲ ಗೆಳತಿನ ಕುರಿಗೋಳ ಕಾಯೋ ಹುಡುಗ. ನಿಯತ್ತ ಇರಲಿಕ್ಕ ಗೆಳತಿ, ಗೆಳತಿ ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನೀ ಗಂಡನ ಮಾಡಿ ಕುಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ? ಮೊದಲ ಗೆಳತಿ ನಾನು ಕುರಿ ಕಾಯೋ ಹುಡುಗ, ಮಾಡಿದಿ ಯಾಕ ನನ್ನ ಮನಸ್ಸ ತುಡುಗ? ನೋವ ಆದರ ಸ್ವಲ್ಪ ಆಗ ನನಗ, ಮಾಡತಿದ್ದೀನಿ ನಿಂಗ ಬರ ತಿದ್ದೀನಿ ನಿಂಗ ಬರಾಕ ಸಾಕ. ನಿಮ್ಮ ಓಣ್ಯಾಗ ನೋಡಾಕ ಬರುವಾಕಿ ನನ್ನ ನೀ ಆಗ. ನಿಯತ್ತ ಇರ್ಲಿಕ್ಕ ಗೆಳತಿ, ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನೀ ಗಂಡನ ಕುಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ? ಹುಟ್ಟಿ ನಮ್ಮ ಮನೆಗೆ ನೀನು ಸಸಿ ಆಗಲಿಲ್ಲ, ಕುರಿ ಕಾಯೋ ಕಾಯೋ ಬೀರುನ ಕೈಯ ನೀನು ಹಿಡಿಲಿಲ್ಲ. ನನ್ನ ನೆನಪ ನಿನಗ ಇಲ್ಲ, ನನಗ ನೆನಪ ಆಗತಿ ಆಗಲಿಲ್ಲ. ಮಾತಿಗೆ ಒಮ್ಮೆ ಒಮ್ಮೊಮ್ಮೆ ಆಗಾಕಿ ಸಿಟ್ಟ, ಕೂಡಾಕಿ ದಿನ ದಿನಕ ಎರಡ ಮೂರ ಸಲ ಬಿಟ್ಟ. ನನ್ನ ಮ್ಯಾಲ ಪಟ್ಟಿ ಡೌಟ, ನಾ ಹಾಕಿದೆ ಬ್ಯಾಕ ಲಿಷ್ಟ. ನೀ ಊರ ದೂರ ನನಗ, ನಿನ್ನೂರ ದೂರ ನನಗ 70 ಕಿಲೋಮೀಟರ. ಭೇಟಿಗಿ ಬರ್ತಿದ್ದಿ ಬಾ ಅಂದರ, ನನ್ನ ಗೆಳೆಯ ಹನುಮಂತ ಇದ್ದ ಎಲ್ಪರ. ನಾವು ಜೋಡಿ ಜೀವದ ಗೆಳೆಯರ.
ನನ್ನ ಗೆಳೆಯಾಗಿದ್ದ ಹನುಮಂತ ಎಲಪರ, ನಾವು ಜೋಡಿ ಜೀವದ ಗೆಳೆಯಾರ. ಜೋಡಿಲೆ ಇರ್ತೇವ ಫೋನಿನ್ಯಾಗ ಮಾತ ಆಡತೇವಿ ದಿನ ಬೆಳಕರದರ. ನಿಯತ್ತ ಇರಲಿಕ್ಕ ಗೆಳತಿ ಮಾಡಿದ್ಯಾಕ ಹೇಳ ಬೀರುನ ಪ್ರೀತಿ. ನಿನ್ನ ಗಂಡನ ನೀ ಗಂಡನ ಪುಡಿ ಆದಿ ಗರತಿ, ನೀ ಯಾಕ ನೋಡಿ ಮೂಗ ಮುರಿತಿ.